ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So first ವಿಡಿಯೋನ ಲೈಕ್ ಮಾಡ್ಕೊಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿನ್ನೆಯೂ ಕೂಡ ಹೇಳಿದ್ದೆ, ಸೊ ಈ ವಾರ ಯಾರೂ ಕೂಡ ಎಲಿಮಿನೇಟ್ ಆಗ್ತಾ ಇಲ್ಲ ಅಂತ. ಐಶ್ವರ್ಯರವರನ್ನ ಇಲ್ಲಿ ಆಕ್ಟಿವಿಟಿ ರೂಮಿಗೆ ಕಳಿಸ್ತಾರೆ. ಆ್ಯಂಡ್ ಸ್ವಲ್ಪ ಹೊತ್ತಿನ ನಂತರ ಐಶ್ವರ್ಯರವರು ಬಿಗ್ ಬಾಸ್ನ ಮನೆಗೆ ಬರ್ತಾರೆ. ಆ್ಯಂಡ್ ಎಲ್ಲರೂ ಕೂಡ ಅನ್ಕೊಂಡಿರ್ತಾರೆ ಚೈತ್ರರವರು ಎಲಿಮಿನೇಟ್ ಆದರು ಅಂತ. ಬಟ್ ಅವ್ರ ಬಗ್ಗೆನೇ ಇಲ್ಲಿ ಬಿಗ್ ಬಾಸ್ನ ಮನೆಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಚೈತ್ರರವರು ಕನ್ಸೆಷನ್ ರೂಮ್ನಲ್ಲಿ ಕೂತ್ಕೊಂಡು ಯಾವ ಯಾವ ಕಂಟೆಸ್ಟೆಂಟ್ಗಳು ಏನೇನು ಹೇಳ್ತಾ ಇದ್ದಾರೆ ಎಲ್ಲವನ್ನ ಕೇಳಿಸ್ಕೊಂಡು ಇದೀಗ ಮತ್ತೆ ಬಿಗ್ ಬಾಸ್ಗೆ ರೀ ಎಂಟ್ರಿಯನ್ನು ಅವರು ಕೊಡ್ತಾರೆ. ಆ್ಯಂಡ್ ಇವತ್ತಿನ ಒಂದು ಪ್ರೋಮೋವನ್ನು ನೋಡ್ತಾ ಹೋದರೆ, ಸೊ ಬಿಗ್ ಬಾಸ್ನ ಹಳೆಯ ಕಂಟೆಸ್ಟೆಂಟ್ಗಳು ಇದೀಗ ಬಿಗ್ ಬಾಸ್ನ ಮನೆಗೆ ಬಂದಿದ್ದಾರೆ. ಸೊ ಇದನ್ನ ನಾನು ನಿಮಗೆ ಸ್ಯಾಟರ್ಡೇನೂ ಕೂಡ ಹೇಳಿದ್ದೆ. ಸೊ ಕೆಲವೊಬ್ಬ ಕಂಟೆಸ್ಟೆಂಟ್ಗಳು ಇದೀಗ ಬಿಗ್ ಬಾಸ್ನ ಮನೆಯೊಳಗೆ ನೆಕ್ಸ್ಟ್ ವೀಕು ಬರ್ತಾರೆ. ಸೊ ಈ ಒಂದು ಪ್ರೊಮೋವನ್ನ ನೋಡ್ತಾ ಹೋದ್ರೆ, ಸೊ ಡ್ರೋನ್ ಪ್ರತಾಪ್, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಹಾಗೂ ತನಿಷಾರ್ ಅವರು ಇದೀಗ ಬಿಗ್ ಬಾಸ್ನ ಮನೆಯೊಳಗೆ ಬಂದಿದ್ದಾರೆ. ಅಂಡ್ ಇವರು ಬಂದ್ಬಿಟ್ಟು ಇದೀಗ ಬಿಗ್ ಬಾಸ್ ನಲ್ಲಿ ಕೆಲವೊಂದು ಫನ್ ಆಕ್ಟಿವಿಟಿಗಳನ್ನ ಮಾಡಿಸ್ತಾ ಇದ್ದಾರೆ. ಅಂಡ್ ನಿಮ್ಮ ಪ್ರಕಾರ ಮತ್ತೆ ಯಾರ್ಯಾರು ಬರ್ತಾರೆ ಎಂಬುದನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ಇನ್ನು ಹಿಂದಿನ ವಾರ ನಾಮಿನೇಷನ್ ಆಕ್ಟಿವಿಟಿ ನಡೆಸಿದ್ರು ಕೂಡ ಜಿಯೋ ಸಿನಿಮಾ ಅಪ್ಲಿಕೇಶನ್ ಅಲ್ಲಿ ವೋಟಿಂಗ್ ಪೋಲ್ ಓಪನ್ ಆಗಿರಲಿಲ್ಲ. ಬಟ್ ಒಂದು ವೆಬ್ಸೈಟ್ ಅನ್ನ ಲಿಂಕ್ ಅನ್ನ ಕೊಟ್ಟಿದೆ, ಆ ಒಂದು ವೆಬ್ಸೈಟ್ನಲ್ಲಿ ವೋಟಿಂಗ್ ಪೋಲ್ ಓಪನ್ ಆಗಿತ್ತು. ಸೊ ಆ ಒಂದು ವೆಬ್ಸೈಟ್ನಲ್ಲಿ ಯಾವ ಥರ ರಿಸಲ್ಟ್ ಬಂದಿದೆ ಎಂಬುದನ್ನು ಇದೀಗ ನೋಡುವ. ಸೊ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಅಂತಂದರೆ ಡೈರೆಕ್ಟಾಗಿ ನೀವು ಗೂಗಲ್ಗೆ ಹೋಗ್ಬಿಟ್ಟು ಮೈ ಎಜು ಅಪ್ಡೇಟ್ ಅಂತ ನೀವು ಸರ್ಚನ್ನು ಮಾಡಬೇಕಾಗತ್ತೆ. ಸೊ ಸರ್ಚನ್ನು ಮಾಡಿದ ನಂತರ ಫಸ್ಟ್ ಒಂದು ಅಪ್ಲಿಕೇಶನ್ ಅಥವಾ ಒಂದು ವೆಬ್ಸೈಟೇ ನಿಮಗೆ ಸಿಗುತ್ತೆ, ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡ್ಕೊಂಡಿದ ನಂತರ ಪೇಜ್ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಸೆಕೆಂಡ್ ಒನ್ ನೋಡ್ತಾ ಇರ್ಬೋದು, Bigg Boss Kannada 11 10ನೇ ವಾರದ ವೋಟಿಂಗ್ ಲೈನ್ ಅಂತ ಇದೆ, ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಕ್ಲಿಕ್ಕನ್ನು ಮಾಡಿದ ನಂತರ ಜಸ್ಟ್ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ತಾ ಬನ್ನಿ, ಅಲ್ಲಿ ನಿಮಗೆ ಕೆಳಗಡೆ ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿರುವಂಥ ಒಂದು ವೋಟಿಂಗ್ ಪೋಲ್ ಓಪನ್ ಆಗಿದೆ. ಈ ವಾರ ಬಂದ್ಬಿಟ್ಟು ಟೋಟಲ್ ಆಗಿ 8 ಜನ ನಾಮಿನೇಟ್ ಆಗಿರ್ತಾರೆ. ಸೊ ಅವರ ಒಂದು ಹೆಸರನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನೀವು ವೋಟಿಂಗ್ ಅನ್ನ ಮಾಡಬೇಕಾಗಿರುತ್ತೆ. ಅಂಡ್ ಇನ್ನು ಸ್ಪೆಷಲಿ ಬಂದ್ಬಿಟ್ಟು ಚೈತ್ರರವರು ಇಲ್ಲಿ ಕನ್ಸೆಷನ್ ರೂಮ್ ನಲ್ಲಿ ಹೋಗಿ ಕೂತ್ಕೊಂಡಿರ್ತಾರೆ. ಸೊ ಅವರಿಗೆ ಜಸ್ಟ್ ನಾವೀಗ ಒಂದು ವೋಟನ್ನು ಮಾಡಿ ನೋಡುವ. ಚೈತ್ರ ಮೇಲೆ ಇವಾಗ ಕ್ಲಿಕ್ಕನ್ನು ಮಾಡಿದ ನಂತರ ಇಲ್ಲಿ ವೋಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಇವಾಗ ಎನಾನಮಸ್ ವೋಟ್ ಅಂತ ಕೇಳುತ್ತೆ, ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಸೊ ಕ್ಲಿಕ್ಕನ್ನು ಮಾಡಿದ ನಂತರ ಪೇಜ್ ಬಂದ್ಬಿಟ್ಟು ಈ ರೀತಿ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ಟಾಪ್ನಲ್ಲಿ ಇದೀಗ ಭವ್ಯ ಗೌಡ, ಗೌತಮಿ, ಮೋಕ್ಷಿತಾ, ಐಶ್ವರ್ಯ, ಚೈತ್ರ ಕುಂದಾಪುರ್. ಆಲ್ಮೋಸ್ಟ್ ಇಲ್ಲಿ ಫಿಮೇಲ್ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಮೇಲೆ ಇದ್ದಾರೆ. ಆ್ಯಂಡ್ ಬಾಟಮ್ನಲ್ಲಿ ಇದೀಗ ನೋಡ್ತಾ ಇರ್ಬೋದು ರಜತ್, ಗೋಲ್ಡ್ ಸುರೇಶ್ ಹಾಗೂ ಉಗ್ರಂ ಮಂಜೂರ್ ಅವರಿಗೆ ಕಡಿಮೆ ವೋಟ್ಗಳು ಇಲ್ಲಿ ಬಂದಿರುತ್ತೆ. ಆ್ಯಂಡ್ ಈ ಒಂದು ವೋಟಿಂಗ್ ಪೋಲನ್ನು ನಾನು ರಿಯಲ್ ಅಂತಲೂ ಕೂಡ ಹೇಳಲ್ಲ ಆ್ಯಂಡ್ ಫೇಕ್ ಅಂತಲೂ ಕೂಡ ಹೇಳಲ್ಲ, ಜಸ್ಟ್ ಒಂದು ಪಬ್ಲಿಕ್ ಒಪಿನಿಯನ್ ಆಗಿರುತ್ತೆ. ಬಟ್ ಈ ವಾರದ್ದು ಒಂದು ಅಲ್ಲೇ, ಸೊ ಹಿಂದಿನ ವಾರದ್ದು ಕೂಡ ನಾವು ವೋಟಿಂಗ್ನ ಒಂದು ರಿಸಲ್ಟನ್ನು ಕೂಡ ಇಲ್ಲಿ ನೀವು ನೋಡ್ಕೊಳ್ಬೋದು. ಸೊ ಇಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಅಂತ ಇದರ ಮೇಲೆ ಕ್ಲಿಕ್ಕನ್ನು ಮಾಡಿದರೆ Bigg Boss Kannada ವೋಟಿಂಗ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಕ್ಲಿಕ್ಕನ್ನು ಮಾಡ್ಕೊಂಡಿದ್ದ ನಂತರ ಫಸ್ಟ್ ನೋಡ್ತಾ ಇರ್ಬೋದು Bigg Boss Kannada 11 10ನೇ ವಾರದ ವೋಟಿಂಗ್ ಲೈನ್ ಅಂತ ಇದೆ. ಹಂಗೆ ಕೆಳಗಡೆ ನೀವು ಜಸ್ಟ್ ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿದ ನಂತರ 9th ವೀಕ್ನ ಒಂದು ಎಲಿಮಿನೇಷನ್ ಅಥವಾ ಒಂದು ವೋಟಿಂಗ್ ಪೋಲ್ ಇರುತ್ತೆ, ಅದನ್ನು ನಾನು ಇವಾಗ ಕ್ಲಿಕ್ಕನ್ನು ಮಾಡ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ 9ನೇ ವಾರ ಬಂದ್ಬಿಟ್ಟು ಶೋಭಾ ಶೆಟ್ಟಿ ಅವರು ಎಲಿಮಿನೇಟ್ ಆಗಿ ಬಂದಿರ್ತಾರೆ. ಬಟ್ ಇಲ್ಲಿ ಕಡಿಮೆ ವೋಟ್ ಬಂದಿರೋದು ಬೇರೆ ಕಂಟೆಸ್ಟೆಂಟ್ಗಾಗಿರುತ್ತೆ. ಸೊ ರಿಸಲ್ಟ್ ಮೇಲೆ ಇವಾಗ ನಾನು ಕ್ಲಿಕ್ಕನ್ನು ಮಾಡ್ತೀನಿ.
ಕ್ಲಿಕ್ಕನ್ನು ಮಾಡಿದರೆ ನೋಡ್ತಾ ಇರ್ಬೋದು ಬಾಟಮ್ನಲ್ಲಿ ಇದೀಗ ಚೈತ್ರ ಕುಂದಾಪುರ ಹಾಗೂ ಐಶ್ವರ್ಯರವರು ಇದ್ದಾರೆ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು, ಸೊ ಐಶ್ವರ್ಯ ಅವರಿಗೆ ಕಡಿಮೆ ಓಟು ಬಂದಿರುತ್ತೆ. ಸೊ ಆಲ್ಮೋಸ್ಟ್ ಇವರೇ ಎಲಿಮಿನೇಟ್ ಆಗ್ತಾ ಇದ್ರು. ಬಟ್ ಇಲ್ಲಿ ಶೋಭಾ ಶೆಟ್ಟಿ ಅವರು ತಾನು ಕ್ವಿಟ್ಟನ್ನು ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಅವರನ್ನು ಬಿಗ್ ಬಾಸ್ನ ಮನೆಯಿಂದ ಆಚೆ ಕಳಿಸಿರ್ತಾರೆ. ಆ್ಯಂಡ್ ಇವಾಗ ಅದರ ಒಂದು ಹಿಂದಿನ ವಾರದನ್ನು ಕೂಡ ನೋಡುವ. ಸೊ ಇವಾಗ ನಾವು 9ನೇ ವಾರದ ಒಂದು ವೋಟಿಂಗನ್ನು ಓಪನ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ 8ನೇ ವಾರದ ನೋಡ್ತಾ ಹೋದರೆ, ಸೊ 8ನೇ ವಾರ ಬಂದ್ಬಿಟ್ಟು ಇಲ್ಲಿ ಧರ್ಮ ಕೀರ್ತಿರಾಜರವರು ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಸೊ ಅವರ ಒಂದು ವೋಟಿಂಗ್ನ ಬಗ್ಗೆ ಇವಾಗ ನೋಡುವ. ಸೊ ಜಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬರ್ತೀನಿ, ಇಲ್ಲಿ ನಿಮಗೆ ರಿಸಲ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಧರ್ಮ ಕೀರ್ತಿರಾಜ್ರವರಿಗೆ ಇಲ್ಲಿ ಕಡಿಮೆ ಓಟು ಬಂದಿರತ್ತೆ. ಆ್ಯಂಡ್ ಇವಾಗ ನಾವು 8ನೇ ವಾರದ ನೋಡ್ಕೊಂಡಿದ್ದೀವಿ. ಇನ್ನು 7ನೇ ವಾರ ಬಂದ್ಬಿಟ್ಟು ಯಾರೂ ಕೂಡ ಎಲಿಮಿನೇಟ್ ಆಗಿರೋಲ್ಲ, ಜಸ್ಟ್ ಫ್ರ್ಯಾಂಕ್ ಎಲಿಮಿನೇಷನ್ ಆಗಿರುತ್ತೆ. ಸೊ ಇವಾಗ ನಾವು ಜಸ್ಟ್ 6ನೇ ವಾರದ ಒಂದು ವೋಟಿಂಗ್ ಪೋಲನ್ನು ಓಪನ್ ಮಾಡ್ಕೊಳ್ಳುವ. ಸೊ ನೋಡ್ತಾ ಇರ್ಬೋದು ವೋಟಿಂಗ್ ಪೋಲ್ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಅನುಷಾ ರೈರವರು ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಸೊ ಅವರಿಗೆ ಎಷ್ಟು ವೋಟ್ ಬಂದಿದೆ ಅಂತ ನೋಡುವ. ಸೊ ರಿಸಲ್ಟ್ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಕ್ಲಿಕ್ಕನ್ನು ಮಾಡಿದಂತ ನೋಡ್ತಾ ಇರ್ಬೋದು ಅನುಷಾ ರೈರವರಿಗೆ ಕಡಿಮೆ ಓಟು ಬಂದಿರುತ್ತೆ. ಈ ಒಂದು ವೆಬ್ಸೈಟ್ನಲ್ಲಿ ಯಾರಿಗೆ ಕಡಿಮೆ ಓಟ್ ಬಂದಿರುತ್ತೆ, ಸೊ ಅವರೇ ಬಿಗ್ ಬಾಸ್ ನಮ್ಮನಿಂದ ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಸೊ ಕೆಲವೊಂದು ವಿಡಿಯೋಗಳನ್ನು ನೋಡಿದೆ, ಸೊ ಅವ್ರು ಹೇಳ್ತಾ ಇರೋದು ಕೆಲವೊಂದು ವೆಬ್ಸೈಟ್ನಲ್ಲಿ ಫೇಕು ಅದು ಇದು ಹಾಗೆ ಹೀಗೆ ಅಲ್ಲ ಅಂತ ಹೇಳ್ತಾ ಇದ್ರು. ಬಟ್ ನಾನು ಇದನ್ನು ಫೇಕ್ ಅಂತಲೂ ಕೂಡ ಹೇಳಲ್ಲ, ರಿಯಲ್ ಅಂತಲೂ ಕೂಡ ಹೇಳಲ್ಲ. ಆಲ್ಮೋಸ್ಟ್ ಇದೀಗ ಯಾರು ಎಲಿಮಿನೇಟ್ ಆಗ್ತಾ ಇದ್ದಾರೆ ಅನ್ನುವಂತಹ ಒಂದು ರಿಸಲ್ಟ್ ಈ ಒಂದು ವೆಬ್ಸೈಟ್ನಲ್ಲಿಯೇ ಗೊತ್ತಾಗುತ್ತೆ. ಸೊ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಜಸ್ಟ್ ಗೂಗಲ್ಗೆ ನೀವು ಹೋಗ್ಬಿಟ್ಟು ಮೈ ಎಜು ಅಪ್ಡೇಟ್ ಅಂತ ನೀವು ಸರ್ಚ್ ಮಾಡಿದ್ರೆ ಆಯಿತು, ಆ ಒಂದು ವೆಬ್ಸೈಟು ಕೂಡ ನಿಮಗೆ ಫಸ್ಟ್ನಲ್ಲೇ ಸಿಗುತ್ತೆ. ಸೊ ನೀವು ಕೂಡ ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿಬಿಟ್ಟು ಸೊ ಮೊದಲನೇ ವಾರದಿಂದ ಇಲ್ಲಿಯವರೆಗೆ ಯಾರ್ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ ನೋಡಿಕೊಂಡು ಈ ಒಂದು ವೆಬ್ಸೈಟ್ನ ಒಂದು ವೋಟಿಂಗ್ ಪೋಲ್ನ ರಿಸಲ್ಟನ್ನು ನೋಡಿದರೆ ನಿಮಗೆ ಇದು ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಮಾಹಿತಿ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಬರ್ಬೋದು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.